ದುಡ್ಡಿಗಾಗಿ ಡಿವೈಡರ್ ಕಾಮಗಾರಿ 8,80,000ದ ಕಾಮಗಾರಿ ಸಂಪೂರ್ಣ ಕಳಪೆ, ಶಿವಕುಮಾರ್ ನಾಟಿಕಾರ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ MJ. Afzalpur ಪಟ್ಟಣವನ್ನು ಸೌಂದರ್ಯಗೊಳಿಸಲು ನಾಲ್ಕನೇ ಹಂತದ ನಗರೋತ್ಥಾನ ಕಾಮಗಾರಿ ಪ್ರಾರಂಭಗೊಂಡಿದೆ. ಇದೀಗ ರಸ್ತೆಯ ಮಧ್ಯದ ಡಿವೈಡರ್ ಕಾಮಗಾರಿ ಸಂಪೂರ್ಣವಾಗಿ ಕಳಪೆ ಮಟ್ಟದ್ದಾಗಿದ್ದು ಕಾಟಾಚಾರಕ್ಕಾಗಿ ನಡೆಯುತ್ತಿದೆ ಎಂದು ಜೆಡಿಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶಿವಕುಮಾರ್ ನಾಟಿಕಾರ ಕಾಮಗಾರಿ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇನ್ನು ಪಟ್ಟಣದಲ್ಲಿ ಸುದ್ದಿಗಾರರನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಅಭಿವೃದ್ಧಿ ಮಾಡುವ ಮನಸ್ಸಿದ್ರೆ ಮಾಡಿ, ಅದು ಬಿಟ್ಟು ಕಾಟಾಚಾರಕ್ಕಾಗಿ ಅಭಿವೃದ್ಧಿ ಮಾಡುವುದಾದರೆ ಬೇಡ. ಲೂಟಿ ಮಾಡೋದಕ್ಕೋಸ್ಕರ ಕಾಮಗಾರಿ ಕೈಗೊಳ್ಳುವುದು ಎಷ್ಟರ ಮಟ್ಟಿಗೆ ಸರಿ? ಇಷ್ಟೊಂದು ಕಳಪೆ ಮಟ್ಟದ ಕಾಮಗಾರಿ ಮಾಡುವ ಮನಸ್ಥಿತಿ ನಮ್ಮ ಶಾಸಕರಿಗೆ ಹೇಗೆ ಬಂತು ಎಂಬುದು ಗೊತ್ತಾಗುತ್ತಿಲ್ಲ ಎಂದು ಶಾಸಕರಿಗೆ ಖಾರವಾಗಿ ಪ್ರಶ್ನೆ ಮಾಡಿದರು. ಕಾಟಾಚಾರಕ್ಕೆ ಈ ಕಾಮಗಾರಿ ಮಾಡುವುದಾದರೆ ಇದಕ್ಕೆ ನಮ್ಮ ವಿರೋಧವಿದೆ. ಕಳಪೆ ಕಾಮಗಾರಿ ಮಾಡುವುದಕ್ಕಿಂತ ಹಾಗೆ ರಸ್ತೆ ಸಂಪೂರ್ಣವಾಗಿ ಓಪನ್ ಬಿಡುವುದು ಒಳ್ಳೆಯದು ಎಂದರು. ಇನ್ನು ಈ ಸಂದರ್ಭದಲ್ಲಿ ಶ್ರೀಕಾಂತ್ ದಿವಾಣಜಿ, ಮೇರಪ್ಪ ಜಮಾದಾರ, ಸತೀಶ್ ಬೊಮ್ಮನಹಳ್ಳಿ ಉಪಸ್ಥಿತರಿದ್ದರು. ವರದಿ ಚನ್ನು ಇಂಚಗೇರಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಅಫಜಲ್ಪುರ್ ಪಟ್ಟಣದಲ್ಲಿ ನಡೀತಿರ್ತಕ್ಕಂಥ ರಸ್ತೆ ಅಭಿವೃದ್ಧಿ ಏನ್ ಮಾಡ್ತಾ ಇದ್ದಾರೆ. ಇವತ್ತು ರಸ್ತೆ ಅಗಲೀಕರಣದ ಜೊತೆಗೆ ಡಿವೈಡರ್ ಮಾಡ್ತಕ್ಕಂಥ ಕೆಲಸ ಈಗಾಗಲೇ ಪ್ರಾರಂಭ ಆಗಿದೆ. ಇವತ್ತು ಬಸವೇಶ್ವರ ಸರ್ಕಾರದಿಂದ ಡಿವೈಡರ್ ಮಾಡ್ತಾ ಇದ್ದಾರೆ, ರಸ್ತೆ ಅಗಲೀಕರಣ ಮಾಡಿದ್ದಾರೆ, ಚರಂಡಿ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಇವತ್ತು ಶಾಸಕರಿಗೆ, ಅಧಿಕಾರಿಗಳಿಗೆ ಇದ್ರ ಬಗ್ಗೆ ಯಾಕೆ ಗೊತ್ತಾಗ್ತಾ ಇಲ್ಲ ಅನ್ನೋದು ನನಗೆ ಅರ್ಥನೇ ಆಗ್ತಾ ಇದೆ. ನಾನು ಹೀಗೆ ನೋಡಿದೆ, ಆ ಡಿವೈಡರ್ದು ವಾಲ್ ಮಾಡ್ತಾ ಇರೋದು ಎಷ್ಟಂದ್ರೆ 1 ಫೀಟ 4 ಇಂಚ್, ದಪ್ಪಗೆ 4 ಇಂಚ್, ಹೈಟಿಗೆ 1 ಇಂಚ್, 1 ಫೀಟ್. ಅದು ರಸ್ತೆ ಮೇಲೆ ಹಾಕೋದು, ಉಸ ಮತ್ತು ಉಸುಕು ಸಿಮೆಂಟ್ ಸೇರಿ ಅದು ಹ್ಯಾಂಗ್ ನಿಲ್ತದೆ, ಹ್ಯಾಂಗ್ ಗಟ್ಟಿಯಾಗಿರ್ತದೆ? ನಾಳೆ ಯಾವ್ದಾದ್ರು ಒಂದ್ ಸೈಕಲ್ ಮೋಟರ್, ಸಣ್ಣ ಸೈಕಲ್ ಮೋಟರ್ ಟಚ್ ಆದ್ರೆ ಮತ್ ಮುರಿದ್ ಬೀಳುತ್ತೆ. ನೀವ್ ಇದ್ರ ರೋಡ್ ಹೊಡಿಲಿಕತ್ತೀರಿ. ಈಗ ಪ್ಲೇನ್ ಆಗಿ ಇನ್ನ ಡಾಂಬರ್ ಹಾಕಿ ಬಿಟ್ರೆ ಇನ್ನ ಚೆನ್ನಾಗಿರ್ತದೆ. ಅದು ಒಂದ್ ತಿಂಗಳಕ್ಕೆ 2 ತಿಂಗಳು ನಿಂತ್ಕೊಳ್ಳ, ಒಂದ್ 2 ತಿಂಗಳಲ್ಲಿ ಒಂದ್ ತಿಂಗಳು ನಿಂತ್ಕೊಳ್ಳಲ್ಲ. ಅದು ಡಿವೈಡರ್ ಹೆಂಗಿರ್ತದೆ? ಆಯ್ತು, ಅದು ಒಡೆದು ಹೋಯ್ತು ಅಂದ್ರೆ ಇದ್ ರೋಡ್ ಹಾಳಾಗ್ತದೆ. ನಾವ್ ಮಾಡಿವಿ ಒಡೆದದ ಮಕ್ಳೇ. ಸ್ವತಂತ್ರ ಸಿಕ್ಕು 75 ವರ್ಷ ಇದೆ. ಇವತ್ತಿಗೂ ಅಫಜಲ್ಪುರ ಪಟ್ಟಣದಾಗೆ ಒಂದು ಉತ್ತಮವಾದ ರಸ್ತೆ ಇವತ್ತಿಗೂ ನಮ್ಮ ತಾಲೂಕಿನ ಜನತೆ ಕಂಡಿಲ್ಲ, ನಾವು ಕಂಡಿಲ್ಲ. ಎಂದೋ ಒಂದ್ಸಾರಿ ಅಭಿವೃದ್ಧಿ ಮಾಡ್ಬೇಕಾದಾಗ ಅದನ್ನ ಸರಿಯಾದ ರೀತಿಯಲ್ಲಿ ಮಾಡ್ಬೇಕಲ್ಲ. ಭವಿಷ್ಯದಾಗ ಇವತ್ತು ಮಾಡಿ ಕೆಲಸ ಒಂದು 10 ವರ್ಷ ಆದ್ರೂ ಇರ್ಬೇಕಲ್ಲ.
ಯಾಕೆ ಅಧಿಕಾರಿಗಳಿಗೆ ಅರ್ಥ ಆಗಲ್ಲ? ಯಾಕೆ ಶಾಸಕರಿಗೆ, ಶಾಸಕರ ಸುಪುತ್ರರಿಗೆ? ನಾ ಶಾಸಕರ ಸುಪುತ್ರ ಕೇಳಕ್ ಬಯಸ್ತೇನೆ, ನೀವು ಚಸ್ಮಾ ಹಿಕ್ಕೊಂಡ್ ತಿರ್ಗಾಡ್ಲಿಕತ್ತೀರಿ ಲಗ್ನದಾಗ, ಅಲ್ಲಿ ಎಲ್ಲ ನೋಡಿ. ಆ ಚಸ್ಮಾ ನಿಮ್ದ ಏನ್ ಇವೆಲ್ಲ ಇಂಥವು ಇರ್ತಾವಲ್ಲ, ಅವ್ ಚಂದ ಕಾಣಂಗನ್ನ ಅದೇನ್ರ ಒಳಗ್ ಸೆಟ್ಟಿಂಗ್ ಗಿಟ್ಟಿಂಗ್ ಅದ ಏನಂತ ಅನಸ್ತ. ಒಂಜರ ಚಸ್ಮಾ ತೆಗೀರಿ, ಬಸವೇಶ್ವರ ಸರ್ಕಲ್ ಬಂದ್ ಒಳಗ ಚಸ್ಮಾ ತೆಗೆದು ಅಲ್ಲಿ ಏನ್ ಪರಿಸ್ಥಿತಿ ಇದೆ ಒಂದ್ ರೀತಿ ನೋಡ್ರಿ. ಮತ್ ನೋಡಿದ್ರೆ ನಾವ್ ಅಭಿವೃದ್ಧಿ ಮಾಡ್ಲಿಕತ್ತೀವಿ, ಅಭಿವೃದ್ಧಿ ಕಳಕಳಿ ಇದೆ. ಯಾವ ಅಭಿವೃದ್ಧಿ, ಏನ್ ಕಳಕಳಿ ನಿಂದಿರ್ತದ ಹೇಳ್ರಿ. ನೀವೇ ಆತ್ಮಸಾಕ್ಷಿ ಒಪ್ಪಿರ ಕೆಲಸ ಮಾಡ್ರಿ, ಜನ ಬಿಡ್ರಿ, ಜನ ಏನ ಕನಲೆ ಆತ್ಮಸಾಕ್ಷಿ ಒಪ್ಬೇಕಲ್ಲ. ಅಲ್ಲಿ ಹೋಗಿ ಮನಗುಳಿ, ಅಶೋಕ್ ಮನಗುಳಿ ಅವರು ಸಣ್ಣವ್ರು ಯಾರು, ನಿಮ್ಮ ವಯಸ್ಸಿನವರು, ಶಾಸಕರ ಪುತ್ರರ ವಯಸ್ಸು. ಎಷ್ಟ್ ಚಂದ ಡಿವೈಡರ್ ಮಾಡ್ಯಾರ. ಕೆಂಪು ಕಲ್ಲಿಂದ ಎಷ್ಟು ಇಂಟ್ರೆಸ್ಟೆಡ್ ಅಂದ್ರೆ, ಇಲ್ಲಿ ಕಲ್ಲು ಅಲ್ಲದ ಕೆಂಪು ಕಲ್ಲು ಆ ಕಡೆ ಬಾಗದ್ದು, ಬಾದಾಮಿ ಕಡದು ಆ ಕಡೆ ಕಲ್ಲು ತಂದು ನಡು ಡಿವೈಡರ್ ಮಾಡಿ ಗಿಡ ಹಚ್ಚಿ ಒಳ್ಳೆ ಸಿಟಿಂಗ್ ಲೈಟ್ ಮಾಡ್ಯಾರ. ನೀವೇನ ಎಂದ್ ಮಾಡ್ಬೇಕಂತ. ನಮ್ಮ ಶಾಸಕರು, ಕಾಂಗ್ರೆಸ್ ಗೋರ್ಮೆಂಟ್ 7ನೇ ವರ್ಷ ಶಾಸಕರು ನೀವು, ನಿರಂತರವಾಗಿ 7 ವರ್ಷ ಅಫಜಲ್ಪುರ ಪಟ್ಟಣಕ್ಕೆ ಏನ್ ಕೊಡುಗೆ ಅದ ನಿಮ್ದು? ಏನ್ ಅಭಿವೃದ್ಧಿ ಮಾಡಿರಿ? ಕೆರೆ ಅದ, ಅಲ್ಲೇ ಒಡೆದ್ ನಿಂತದ. ಅಫಜಲ್ಪುರದ ಇದು ಹೋಗಿ ಹೋಗಿ ಅಗಲೀಕರಣ ಮಾಡಿ ಒಂದು ಚರಂಡಿ, ಒಂದ್ ಕಡೆಗೆ ಚರಂಡಿ ವ್ಯವಸ್ಥೆ ಮಾಡಿ ಏನೋ ಮಾಡ್ಲಿಕ್ಕತ್ತೀರಿ. ಅದಾದ್ರೆ ಒಳ್ಳೆ ರೀತಿಯಿಂದ ಮಾಡ್ರಿ. ಏಸ್ ನಿಮ್ ಮನಸ್ಸಿನಾಗ ಇದು ಏಸ್ ಅಭಿವೃದ್ಧಿ ಆದ ಬಳಕ ಇದು ಏಸ್ ಇರ್ಬೇಕಂತ ಅನ್ಕೊಂಡಿರಿ ನೀವು. ಅದು ಎಸ್ಟಿಮೇಟ್ ಸರಿಯಾಗಿಲ್ಲ, ಹಿಂದ್ ಮಾಡಿದ್ದದ ಮುಂದ್ ಮಾಡಿದ್ದದ. ಅರೇ ಸರ್ಕಾರ ಹಿಂದೆ ಅದ, ಪೂರ್ತಿ ಮಾಡ್ಲಿಕ್ಕಾಗ್ಲಿಲ್ಲ ನಮ್ಗೆ ಸ್ವಲ್ಪ ಮಾರಾಟ್ರೆ ಪಕ್ಕ ಮಾಡ್ರಿ. ಅದ್ರ ಸಲುವಾಗಿ ನಾವ್ ಇವತ್ತು ಕಠೋರವಾಗಿರೋ ಡಿವೈಡರ್ ಮಾಡ್ಲಿಕ್ಕೆ ಹೋಗ್ಬೇಡ. ಇದ್ದಿದ್ದ ಡಾಂಬರ್ ರೋಡರೇ ಸರಿಯಾಗಿ ಸ್ವಚ್ಛಾಗಿ ನಿರತ್ಲೆ ಮಾಡ್ರಿ. ಇದ್ರದ್ದು ನಮ್ ಸಂಪೂರ್ಣವಾದಂತ ವಿರೋಧ ಇದೆ. ಯಾಕೆ ವಿರೋಧ ಇದೆ ಅಂದ್ರೆ, ಅಭಿವೃದ್ಧಿ ವಿಚಾರದಲ್ಲಿ ನಮ್ದು ವಿರೋಧ ಇಲ್ಲ. ಆ ಡಿವೈಡರ್ ನಿಲ್ಲಲ್ಲ, ಮತ್ತ ತಿಂಗಳದಾಗ ಒಡೆದ್ ಹೋಗ್ತದ. ಅದು ಒಡೆದ್ ಹೋಯ್ತಂದ್ರೆ ನೀವು ರೋಡ್ ಕಟ್ ಮಾಡಿರಿ, ಆ ರೋಡ್ ಮತ್ತೆ ಗಟ್ರ ಬಿದ್ದಂಗ್ ಬೀಳ್ತದೆ, ಗಟ್ರ ಆದಂಗ ಆಗ್ತದೆ, ಮತ್ತೆ ಜನ ತಿರುಗಾಡಕ್ ಕಷ್ಟ ಆಗ್ತದೆ. ಅದ್ರ ಸಲುವಾಗಿ ಅದನ್ನ ನಿಲ್ಲಿಸಿ ಪ್ಲೇನ್ ಆಗಿ ಆ ಡಿವೈಡರ್ ಮಾಡಲಾರ್ದೆ ಪ್ಲೇನ್ ಆಗಿ ಏನ್ ರೋಡ್ ಮಾಡ್ಲಿಕ್ಕಲ್ಲ, ಸರಿಯಾದ ರೀತಿ ಉತ್ತಮ ಗುಣಮಟ್ಟದ ರಸ್ತೆ ನಿರ್ಮಾಣ ಮಾಡಿದ್ರೆ ಕನಿಷ್ಠ ಹಾಯ್ದು ಹೋಗ್ಲಿಕ್ಕೆ ಬರ್ತದೆ ಅಂತ ಹೇಳಿ ಇವತ್ತು ನಾನು ಆಗ್ರಹ.